ಸೊ ಇದು ಎಕ್ಸಿಟ್, ಇದು ತುಂಬ ದೊಡ್ಡದಿದೆ. ಆಚೆ ಕಡೆಯಿಂದ ತೋರಿಸ್ತಾ ಇದ್ದೀನಿ ನೋಡಿ. ಇದು ಎಂಟ್ರೆನ್ಸು. ನೀವು ಪಾವಗಡಕ್ಕೆ ಬಂದರೆ ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ, ದೂರ ಹೋಗೋದೇ ಬೇಕಿಲ್ಲ. ಇದೇ ಎಂಟ್ರೆನ್ಸು, ತೋರಿಸ್ತೀನಿ ನೋಡಿ. ಇದು ಇಲ್ಲಿಂದ ಸ್ಟ್ರೈಟ್ ಬಂದರೆ ಬೆಂಗಳೂರಿಂದ ಆಗಿರಲಿ, ಎಲ್ಲಿಂದನೇ, ತುಮಕೂರು ಬೆಂಗಳೂರಿಂದ ಆಗಲಿ, ಸ್ಟ್ರೈಟ್ ಇಲ್ಲಿಂದನೇ ಬರೋವಂಥದ್ದು. ಸೊ ಇದೇ ದೇವಸ್ಥಾನ. ಅರ್ಚಕರ ಹತ್ರನೇ ಫುಲ್ ತಿಳ್ಕೊಳೋಣ ಬನ್ನಿ. ಸ್ವಾಮಿ ನಮಸ್ಕಾರ.
ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಮಹಾಗಣಪತಿ ಹರಿ ಓಂ. ನನ್ನ ಹೆಸರು ಕೆ ಸತ್ಯನಾರಾಯಣ ಶಾಸ್ತ್ರಿ ಅಂತ. ಇದು Pavagada ಕ್ಷೇತ್ರದ ಶನಿಮಹಾತ್ಮ ದೇವಸ್ಥಾನದಲ್ಲಿ ಇದ್ದೀವಿ. ನಾನು ಈ ದೇವಸ್ಥಾನದ 40 ವರ್ಷದಿಂದ ಸೇವೆ ಮಾಡ್ತಾ ಇದ್ದೀನಿ. ಇದು ಮೂಲ ಶೀತಲಾಂಬಿಕೆ ಶೀತಲ ಯಂತ್ರ ಅಂತ.
ಹಾಂ ಹಾಂ
ಇದು ಬಂಡೆ ಮೇಲೆ ಯಂತ್ರ ಬರೆದು ಪ್ರತಿಷ್ಠೆ ಮಾಡಿದೆ 400 ವರ್ಷದ ಕೆಳಗೆ. ಈ ಮದುವೆ ಆಗದಿರೋ ಹೆಣ್ಮಕ್ಳಾದರೆ ಗಂಡು ಮಕ್ಕಳಲ್ಲಿ ಯಾರನ್ನಿದ್ರೆ ಇಲ್ಲಿ ಮಾಂಗಲ್ಯ ಪೂಜೆ ಮಾಡಿದ್ರೆ 4 ತಿಂಗಳು 100% ಮದುವೆ ಆಗೋಗ್ಬಿಡುತ್ತೆ. ನಮಗೆ ಬೇರೆ ಏನೇ ಒಂದು ಸಮಸ್ಯೆ ಇಲ್ಲ, ಒಂದು ಸಂತಾನ, ಉದ್ಯೋಗ, ವ್ಯವಹಾರ, ವ್ಯಾಪಾರ, ಆರೋಗ್ಯ, ರಾಜಕೀಯ, ಕೋರ್ಟು ಕಚೇರಿ, ಸಾಂಸಾರಿಕದ ಪ್ರಮೋಷನ್ ಏನೇ ಇದ್ರೂ ಈ ಶೀತಲಾಂಬೆ ದರ್ಶನ ಮಾಡಿ ಶನಿದೇವರಿಗೆ ಪಂಚಾಮೃತಾಭಿಷೇಕ, ತೈಲಾಭಿಷೇಕ ಮಾಡಿಸ್ಕೊಂಡ್ರೆ ನಮ್ಗೆ ಏನೇ ಒಂದು ಕಾಟಗಳಿದ್ರೆ ನಿವಾರಣೆ ಆಗುತ್ತೆ. ಈ ಶೀತಲಾ ಯಂತ್ರ ಅನ್ನೋದು ಬ್ರಿಟಿಷರ ಕಾಲದಲ್ಲಿ ಸತ್ಯಾದಿ ರಾಜಾಚಾರದ ಶಿರಸ್ದಾರರ ಕೆಲಸ ಮಾಡ್ತಿದ್ದಾರೆ. ಈ ಪ್ಲೇಗ್ ಕಾಲರುಗಳಿಗೆ ಇವೆಲ್ಲ ನಿವಾರಣೆಗೋಸ್ಕರ ಊರು ಪ್ರಮುಖರೆಲ್ಲ ಹೋಗಿ ಕೇಳ್ತಿದ್ದಂಗೆ ಅವರೊಂದು ಬಾಳೆಯಲ್ಲಿ ಹಾಕೊಂಡು ನೀರಲ್ಲಿ ಪ್ರದಕ್ಷಿಣೆ ಮಾಡ್ತಿದ್ದೆ. ಆ ನೀರಲ್ಲಿ 72 ಬೀಜಾಕ್ಷರ ಬಿದ್ದಿದೆ. ಆ 72 ಬೀಜಾಕ್ಷರ ಬಂಗಾರ ರೇಖು ಬೆಳ್ಳರಿ ರೇಖಲ್ಲಿ ಬರೆದ್ರೆ ತೊಳಿತಾ ತೊಳಿತಾ ಎಲ್ಲ ಸವಿಯುತ್ತೆ ಅಂತೇಳಿ 5 ಅಡಿ ಬಂಡೆ ತರಿಸಿ ಬಂಡೆ ಮೇಲೆ 72 ಬೀಜಾಕ್ಷರ ಕೆತ್ತನೆ ಮಾಡಿ ಸೂರ್ಯಚಂದ್ರ ಇರೋವರೆಗೂ ಅಂತ ಕೆಟ್ಟ ಕಾಯಿಲೆ ಈ ಊರೊಳಗೆ ಬರಬಾರ್ದು ಅಂತೇಳಿ ಈ ಕಡೆ ಸೂರ್ಯ ಈ ಕಡೆ ಚಂದ್ರ ಅನ್ನ ಪ್ರತಿಷ್ಠೆ ಮಾಡಿದ್ದಾರೆ.
ಹಾಂ, ಸೂರ್ಯ ಚಂದ್ರ. ಹಾಂ ಸ್ವಾಮಿ.
ಸೂರ್ಯಚಂದ್ರನ ಪ್ರತಿಷ್ಠೆ ಮಾಡಿದ್ದಾರೆ. ಈ ಕೆಳಗಡೆ ದುರ್ಗಾ ಯಂತ್ರಗಳು, ಸಾಲಿಗ್ರಾಮಗಳು, ಗಾಯತ್ರಿ ಯಂತ್ರಗಳೆಲ್ಲ ಇಟ್ಟು ಇದು ಪ್ರತಿಷ್ಠೆ ಮಾಡಿರ್ತಾರೆ. ಇದು ಎಂಥ ಕಾಲದಲ್ಲಿ ಮುಟ್ಟಿದ್ರು ತಣ್ಣಗಿರುತ್ತೆ ನೋಡಿ. ಮೇಲ್ಗಡೆ ಗವಾಕ್ಷಿ. ಯಾವುದೇ ಒಂದು ದೇವಸ್ಥಾನದ ಗರ್ಭಗುಡಿಗೆ ಗವಾಕ್ಷಿ ಇರೋದಿಲ್ಲ. ಇಲ್ಲಿ ಮಳೆ ಬಂದರು, ಬೆಳೆ ಬಂದರು, ಏನೇ ಬಂದರು ಗಾಳಿ ಬೆಳಕು ಎಲ್ಲ ಇದ್ರ ಮೇಲೆ ಬೀಳಬೇಕು. ಅದಕ್ಕೋಸ್ಕರ ಇದು ಗವಾಕ್ಷಿ ಇಟ್ಟಿರ್ತಾರೆ. ಇದು ಶೀತಲ ಯಂತ್ರ ಅನ್ನೋದು. ಈ ಯಂತ್ರದ ಪ್ರಭಾವ ಈ ದೇವಸ್ಥಾನ ಇಷ್ಟೊಂದು ವೃದ್ಧಿ ಆಗಬೇಕಾದ್ರೆ ಇಲ್ಲಿ ಶನಿದೇವರಿಗೆ ತೈಲಾಭಿಷೇಕವನ್ನು ಮಾಡಿಸ್ಕೊಂಡ್ರೆ ನಮಗೆ ಪಂಚಮ ಶನಿ, ಅಷ್ಟಮ ಶನಿ, ಸಪ್ತಮ ಶನಿ, ಏಳನೇ ಶನಿ, ಕಾಕಸ್ಪರ್ಶ, ಕಾಕ ಮೃತ್ಯುದೋಷ, ಕಾಕ ಗೃಹಪ್ರವೇಶ ದೋಷಗಳು ಏನೇ ಇದ್ರೂ ಇಲ್ಲಿ ಶನಿದೇವರು ದರ್ಶನ ಮಾಡಿ ಶೀತಲಾಂಬೆ ಸ್ಪರ್ಶ ಮಾಡಿದ್ರೆ ನಮ್ಗೆ ಇಲ್ಲಿ ಏನೇ ಒಂದು ಕಾಟಗಳಿದ್ರು ಸ್ಪರ್ಶಗಳಿದ್ರು ಏನಿದ್ರು ಎಲ್ಲ ನಿವಾರಣೆ ಆಗುತ್ತೆ.
ಮತ್ತು ಇಲ್ಲಿ ಇವೆರಡರದ್ದು ಗಣಪತಿ,
ಅದು ಗಣಪತಿ ಸತ್ಯನಾರಾಯಣ ಸ್ವಾಮಿ, ಸತ್ಯನಾರಾಯಣ, ಅದು ದತ್ತಾತ್ರೇಯ.
ಇದು ಸತ್ಯನಾರಾಯಣ ಸ್ವಾಮಿ, ದತ್ತಾತ್ರೇಯ
ಇದು ದತ್ತಾತ್ರೇಯ ಅಂತ 2005ನೇ ಇಸ್ವಿಯಲ್ಲಿ 50 ವರ್ಷದಲ್ಲಿ ಫಂಕ್ಷನ್ ನಡೀತು. ಆ ಫಂಕ್ಷನ್ಗೆ ಗಣಪತಿ ಸಚ್ಚಿದಾನಂದ ಸ್ವಾಮಿ ದತ್ತಪೀಠ ಅವರು ಇಲ್ಲಿಗೆ ಬಂದು ಅವರ ಆಶ್ರಮದಿಂದ ಈ ಗಣಪತಿ ದತ್ತಾತ್ರೇಯ ಅಂತಂದು ಮೇಲ್ಗಡೆ ಬಂಗಾರದ ಕಳಶ ಸ್ಥಾಪನೆ ಮಾಡಿ 50 ವರ್ಷ ಫಂಕ್ಷನ್ಗೆ ಅವರಿಂದ ಆಶ್ರಮದಿಂದ ಬಂದಿರೋದು ಇದು ವಿಗ್ರಹ.
ಬಂದಿರೋದು.
ಅಪ್ಪಯ್ಯ ಬಾಗಿಲು ತೆಗೆ.
ನೀವು ನೋಡ್ಬೋದು ಸ್ನೇಹಿತರೆ, ತುಂಬ ಹಳೆಯದು. ಮೇಲೆಲ್ಲ ಗವಾಕ್ಷಿ ಅವ್ರು ಹೇಳ್ದಂಗೆ ಇದೆ ನೋಡಿ, ಮೇಲೆಲ್ಲ ಕೆತ್ತನೆಗಳಿದೆ.
ನೋಡಿ, ನೀವು ನೋಡ್ಬೋದು ಕಲಾಕೃತಿ ಎಷ್ಟೊಂದಿದೆ ಇಲ್ಲಿ.
ಇಲ್ಲಿ ಬನ್ನಿ. ಇದು ನವಗ್ರಹಗಳಲ್ಲಿ ಶನೇಶ್ವರ ಸ್ವಾಮಿ ಜ್ಯೇಷ್ಠಾಪತಿ ಸಮೇತವಾಗಿ ಇಲ್ಲಿ ಶನೇಶ್ವರ ಸ್ವಾಮಿ ಕಲ್ಯಾಣೋತ್ಸವ ನಡೆಯುತ್ತೆ. ಯಾವಾಗ? ಮಾಘಶುದ್ಧ ಹುಣ್ಣಿಮೆ ದಿನ. ಈ ಶನೇಶ್ವರನಿಗೆ ನಮಗೆ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ತೈಲಾಭಿಷೇಕ ಮಾಡಿಸ್ಕೊಂಡೋದ್ರೆ ನಮಗೆ ಈ ಪಂಚಮ ಶನಿ, ಅಷ್ಟಮ ಶನಿ, ಸಪ್ತಮ ಶನಿ ಕಾಟಗಳೇನೇ ಇದ್ರೂ, ಕಾಕ ಸ್ಪರ್ಶಗಳಿದ್ರು, ಏನೇ ಒಂದು ದೋಷ ಇದ್ದರು ಇಲ್ಲಿ ಶನಿದೇವ್ರ ದರ್ಶನ ಮಾಡಿದ್ರೆ ಎಲ್ಲ ನಿವಾರಣೆ ಆಗುತ್ತೆ. ನವಗ್ರಹಗಳಲ್ಲಿ ಶನೇಶ್ವರ, ಶಾಂತಿ ಶನೇಶ್ವರ ಅಂತ ಇದ್ರ ಹೆಸರು.
ಹಾಂ,
ಅಲ್ಲಿ ಒಳಗೆ ಬರಬಾರ್ದು.
ಇಲ್ಲ ಬರಲ್ಲ ಬರಲ್ಲ ಸ್ವಾಮಿ. ಇದಕ್ಕೆ ಎಷ್ಟು ಗಂಟೆಗೆ ಬರಬೇಕು ಸ್ವಾಮಿ ಬಂದು ಮಾಡಿಸ್ಬೇಕು ಅಂದರೆ?
ಬೆಳಗ್ಗೆ ಪ್ರತಿದಿನ 6:30ಗೆ ಪೂಜೆ, ಮೊದಲನೇ ಪೂಜೆ 6:30ಗೆ ಸ್ಟಾರ್ಟ್ ಆಗುತ್ತೆ, 8:30ಗೆ ಆಗೋಗುತ್ತೆ.
ಹಾಂ
ಮೊದಲನೇ ಪೂಜೆ ಅಂತಂದರೆ ಕಳಶ ಸ್ಥಾಪನೆ, ಗಣಪತಿ ಪೂಜೆ, ನವಗ್ರಹ ಪೂಜೆ, ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ತೈಲಾಭಿಷೇಕ, ಕುಂಕುಮಾರ್ಚನೆ, ಪ್ರಾಕಾರೋತ್ಸವ, ಅಲಂಕಾರ ಇಷ್ಟಿರುತ್ತೆ.
ಹ್ಞೂ
6:30ಗೆ ಪೂಜೆ ಶುರುವಾದರೆ 8:30ಗೆ ಆಗೋಗುತ್ತೆ. ಶನಿವಾರ ದಿನಗಳಲ್ಲಾದರೆ 4 ಗಂಟೆ, ಬೆಳಗಿನ ಜಾವ 4 ಗಂಟೆ ಸ್ಟಾರ್ಟ್ ಆಗುತ್ತೆ, 6 ಗಂಟೆಗೆ ಆಗೋಗುತ್ತೆ. ಪ್ರತಿ ಶನಿವಾರ 20,000 ರಿಂದ 25,000 ಜನ ದರ್ಶನ ಮಾಡ್ತಾರೆ. ದೇವಸ್ಥಾನದ ಕಮಿಟಿಯವರು ಬಡ ಮಕ್ಕಳಿಗೆ ಉದ್ಯೋಗದ ಓದಿನ ವ್ಯವಹಾರ, ಓದಿನ ಇದು ಅನ್ನದಾನ ಎಲ್ಲವನ್ನು ಅನುಕೂಲ ಮಾಡಿದ್ದಾರೆ ದೇವಸ್ಥಾನದ ವತಿಯಿಂದ. ಈ ದೇವಸ್ಥಾನದ ಬಂದು ಇವತ್ತು ಒಳ್ಳೆಯ ಒಂದು ಕಮಿಟಿಯವರು ಬಂದು ಭಕ್ತಾದಿಗಳು ಎಲ್ಲ ಥರವಾದ ಅನುಕೂಲಗಳನ್ನು ಮಾಡಿಕೊಡ್ತಾ ಇದ್ದಾರೆ.
ಸ್ವಾಮಿ, ಇದು ವಾರದಲ್ಲಿ ಎರಡೇ ದಿವಸನಾ? ಶುಕ್ರವಾರ ಅಲ್ಲ, ಪೂಜೆ ಪ್ರತಿದಿನ,
ಪ್ರತಿದಿನ ತೆಗೆದೇ ಇರ್ತಾರೆ. ಪೂಜೆ ಪ್ರತಿದಿನ ನಡೆಯುತ್ತೆ. ಪ್ರತಿದಿನ 6:30ಗೆ ಶುರುವಾಗುತ್ತೆ. ಶನಿವಾರ ಮಾತ್ರ 4 ಗಂಟೆಗೆ. ಪ್ರತಿದಿನ ಎಲ್ಲ ಅಭಿಷೇಕಗಳು ನಡೀತಾ ಇದೆ ಪ್ರತಿದಿನ.
ಭಾನುವಾರನೂ ಇರುತ್ತೆ. ಹಾಂ ಸ್ವಾಮಿ, ಧನ್ಯವಾದಗಳು ಸ್ವಾಮಿ.
ನಮಸ್ಕಾರ.
ಸೊ ಸ್ನೇಹಿತರೆ, ತುಂಬ ಹಳೇ ಇದು. ಇಲ್ಲಿ ವಿಗ್ರಹಗಳೆಲ್ಲ ಎಷ್ಟಿದೆ ಅದು ತೋರಿಸ್ತೀನಿ ಬನ್ನಿ. ಆಚೆ ಎಲ್ಲ ನೋಡಿ, ಇಲ್ಲಿ ವಿಗ್ರಹ ಇದೆ. ಇಲ್ಲಿ ಒಂದು ರೌಂಡ್ ಆಚೆ ತೋರಿಸ್ತೀನಿ ಬನ್ನಿ. ಸೊ ಈ ರೀತಿ ಇದೆ ಇದು ದೇವಸ್ಥಾನ ಆಚೆ ಕಡೆಯಿಂದ ನೋಡಿ. ಇದು ನಿಮಗೆ ಪಾವಗಡದಲ್ಲಿ ಇರೋಂಥದ್ದು, ದೂರ ಹೋಗೋದೇ ಇಲ್ಲ, ಸಿಟಿಲೇ ಇದೆ ಪಾವಗಡದಲ್ಲಿ. ನೋಡಿ, ಸುತ್ತ ಈ ರೀತಿ ಇದೆ. ನೀವು ಮೇಲೂ ಅಷ್ಟೇ ನೋಡ್ಬೋದು, ತುಂಬ ಹಳೇ ಶೈಲಿ, ಕಲಾಕೃತಿಗಳೆಲ್ಲ ಹಳೇ ಶೈಲಿ ಇದೆ ನೋಡಿ. ಇಲ್ಲಿ ಶನಿಮಾತ್ಮನ ದೇವಸ್ಥಾನ ಇದು, ಮೇನ್ ಗರುಡಗಂಬ ಇಲ್ಲಿ.
ಸೊ ಇಲ್ಲೂ ನೋಡ್ಬೋದು ಆಂಜನೇಯ, ವೀರಾಂಜನೇಯ ಇದೆ. ಪಾವಗಡದಲ್ಲಿ ದೂರ ಹೋಗೋ ಅಗತ್ಯನೇ ಇಲ್ಲ ಸ್ನೇಹಿತರೆ, ನೀವು ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ. ನೋಡಿ, ತುಂಬ ದೊಡ್ಡದಿದೆ ದೇವಸ್ಥಾನ, ವಿಶಾಲವಾಗಿ. ನೋಡಿ, ಇಲ್ಲೇ ದೊಡ್ಡದಾಗಿ ಹಾಕಿದ್ದಾರೆ ಶನಿ ಮಹಾತ್ಮ ದೇವಸ್ಥಾನ ಅಂತ ಇದೇ ದೇವಸ್ಥಾನ. ಸೊ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you.